ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಕಾರಿಗೆ ಹಿಟ್ ಅಂಡ್ ರನ್ ಮಾಡಿ ಹೋಗಿದ್ದ ಹೊರರಾಜ್ಯದ ಕ್ಯಾಂಟರ್ ವಾಹನಕ್ಕಾಗಿ ಪೊಲೀಸರು ತೀವ್ರ ಹುಡುಕಾಟ ನಡೆಸಿದ್ದಾರೆ. ಪಂಜಾಬ್ ಅಥವಾ ಹರಿಯಾಣದ ಕ್ಯಾಂಟರ್ ವಾಹನ ಲಕ್ಷ್ಮೀ ಹೆಬ್ಬಾಳಕರ್ ಕಾರಿಗೆ ಅಪಘಾತಪಡಿಸಿ ಹೋಗಿರುವ ಕುರಿತು ಸಂಶಯಗಳು ಪೊಲೀಸರಿಗೆ ವ್ಯಕ್ತವಾಗಿದೆ ಎನ್ನಲಾಗಿದ್ದು, ವಾಹನ ಜಪ್ತಿ ಮಾಡಿದ ಚಾಲಕನನ್ನು ಬಂಧಿಸಲು ಬೆಳಗಾವಿ ಪೊಲೀಸರು ಬಲೆ ಬೀಸಿದ್ದಾರೆ. ಈಗಾಗಲೇ ಒಟ್ಟು 60 ಕ್ಯಾಂಟರ್ಗಳ ವಾಹನಗಳ ಖಚಿತ ಮಾಹಿತಿಯನ್ನ ಪೊಲೀಸರು ಪಡೆದುಕೊಂಡಿದ್ದಾರೆ. ಹಿರೇಬಾಗೇವಾಡಿಯ ಟೋಲ್ ನಾಕಾದಲ್ಲಿ ಅಳವಡಿಸಿರುವ ಸಿಸಿಟಿವಿ ಕ್ಯಾಮೆರಾದಲ್ಲಿನ ವಿಡಿಯೋ ಆಧರಿಸಿ ತನಿಖೆಯನ್ನು ಪೊಲೀಸರು ತೀವ್ರಗೊಳಿಸಿದ್ದಾರೆ. ಈಗಾಗಲೇ 30ಕ್ಕೂ ಹೆಚ್ಚು ಕ್ಯಾಂಟರ್ ಚಾಲಕರನ್ನ ಕರೆಸಿ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಸಚಿವರ ಕಾರು ಅಪಘಾತವಾದ ಅಂದಿನ ದಿನ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಸಂಚರಿಸಿದ ಪ್ರತಿಯೊಂದು ಕ್ಯಾಂಟರ್ಗಳ ಮೇಲೆ ಪೊಲೀಸರು ನಿಗಾ ಇಟ್ಟು ಝೀರೋ ಇನ್ ಮಾಡಿ ತನಿಖೆ ನಡೆಸಲಾಗಿದೆ ಎಂದು ಬೆಳಗಾವಿ ಎಸ್ಪಿ ಡಾಕ್ಟರ್ BHIMASHANKAR GULLED ತಿಳಿಸಿದ್ದಾರೆ.
ಈಗ ಆವತ್ತಿನ ದಿವಸ ಸುಮಾರು 60 ಕ್ಯಾಂಟರ್ ವಾಹನಗಳು ಇದರಲ್ಲಿ ಓಡಾಡ್ಕೊಂಡಿದ್ದಾವೆ. ಈಗ ಆಲ್ರೆಡಿ ಸುಮಾರು 30 ಕ್ಯಾಂಟರ್ ವಾಹನಗಳಿಗೆ ನಾವು ನೋಟಿಸ್ ಕೊಟ್ಟು ಇದು ಮಾಡ್ತಾಯಿದ್ದೀವಿ. ಈಗಾಗಲೇ ತಮಗೆ ಗೊತ್ತಾಗಿರೋ ಹಾಗೆ ಇದು ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ಇಲ್ಲಿ ಮೂವ್ಮೆಂಟ್ ಮಾಡಿರ್ತಕ್ಕಂಥ ಈ ಕ್ಯಾಂಟರ್ಗಳು ಬೇರೆ ಬೇರೆ ರಾಜ್ಯದವು. ಇನ್ನು 25ರಿಂದ 30 ವಾಹನಗಳು ಏನು ನಮ್ಮದು ಪೆಂಡಿಂಗ್ ಉಳಿತಿದೆ, ಅದು ಈ ಪಂಜಾಬ್, ಹರಿಯಾಣ ಮತ್ತು ಮಧ್ಯಪ್ರದೇಶ, ಉತ್ತರ ಪ್ರದೇಶ ಆ ಭಾಗದವಿದ್ದಾವೆ. ಸೊ ಹಾಗಾಗಿ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಸ್ವಲ್ಪ ಸಮಯ ತಗೊಳ್ತಾ ಇದ್ದೀವಿ.
ಏನಾದ್ರು ಸುಳು ಏನಾದ್ರು ಸಿಕ್ಕಿದೆ? ಯಾವುದು ಯಾವುದು ಸ್ಟೇಟ್ದು ಅಂತ?
ನಾವು ಪ್ರತಿಯೊಂದು ವಾಹನವನ್ನು ಇಲ್ಲಿ ಕರೆತಂದು ಅದನ್ನು ಪರಿಶೀಲನೆ ಮಾಡಿದ ಮೇಲೆ ನಮಗೆ ಗೊತ್ತಾಗುತ್ತೆ. ಸೋಫಾರ್ ಆ 30 ವೆಹಿಕಲ್ಗಳದ್ದು ಯಾವುದು ಕೂಡ ಇನ್ವಾಲ್ವ್ ಆಗದೆ ಇರೋದು ನಮಗೆ ಕಂಡು ಬಂದಿದೆ.
ಈಗ ಸಿಕ್ಕಿದ್ದು ಯಾವುದು ಇನ್ವಾಲ್ವ್ ಇಲ್ಲ?
ಇನ್ವಾಲ್ವ್ ಇಲ್ಲ, ಇನ್ನೂ ಸಿಗಬೇಕಾಗಿ.
ಇನ್ನು ಸಿಗಬೇಕಾಗಿರೋ. ಮತ್ತು ಇದು ಟೋಲಲ್ಲಿ ಒಂದಿಷ್ಟು ಪಾಸ್ ಆಗಿರುವಂಥದ್ದು ಮತ್ತು ಅಲ್ಲಿ CC.
ಆ ಟೋಲಲ್ಲಿ ಪಾಸ್ ಆಗಿರ್ತಕ್ಕಂಥ ಮಾಹಿತಿಯ ಮೇಲೇ ನಾವು ಈ 60 ವೆಹಿಕಲ್ಗಳನ್ನ ನಾವು ಝೀರೋ ಇನ್ ಮಾಡಿ ಅದ್ರ ಮೇಲೆ ಕಾನ್ಸಂಟ್ರೇಟ್.
Sankalp Shinde, KMM Kannada news, Belagavi.